ಸಾರಿಗೆ ಸಚಿವರು. ನಾನು ರಂಗನಾಥ್ ಅವರೆಲ್ಲ ನಿಮ್ಮೂರಿಗೆ B M T C bus ಹಾಕಿಸ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಫೋನ್ ಮಾಡಿ ಕೇಳಿದೆ, ಅನೌನ್ಸ್ ಮಾಡಿದ್ರ ಸರ್ ಅಂತ. ಇಲ್ಲ ಅಂತ ಅಂದ್ರು. ನಾನು ಹಂಗಾರೆ ನಾಳೆ ಅನೌನ್ಸ್ ಮಾಡ್ಬಿಟ್ಟು ಬರ್ತೀನಿ, ಇನ್ನೊಂದು ತಿಂಗಳು ಬಿಟ್ಕೊಂಡು B M T C bus ಅನ್ನ ಕುಣಗಲ್ಗೆ ಹಾಕ್ಬೇಕು ಅಂತ ಹೇಳಿದೀನಿ. ಅವರು ಇನ್ನು ಮುಂದಕ್ಕೆ ನೀವು ನನಗೆ ವಿಶ್ರಾಂತಿ ಕೊಟ್ಟಿರ್ಬೋದು, ನಾನು ನಿಮ್ಗೇನ್ ಮಾತು ಕೊಟ್ಟಿದ್ದೀನಿ ಆ ಮಾತಿಗೆ ವಿಶ್ರಾಂತಿ ಇಲ್ಲ. ನಿಮ್ ಜೊತೆ ಇದ್ದೇನೆ, ನಿಮ್ಮ ಮನೆಯ ಮಗನಾಗಿ ಈ ತಾಲೂಕಿನ ಈ ಋಣವನ್ನು ತೀರಿಸುವಂತ ಕೆಲಸವನ್ನ ನಾನು ರಂಗನಾಥ್ ಅವರು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ಶುಭ ಆಗ್ಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಶಾಸಕರಾದಂತಹ ಮದ್ದೂರಿನ ಶಾಸಕರು ಬಂದಿದ್ದಾರೆ, ಅವರು ಕೂಡ ನಿಮಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ಉದಯ್ ಅವರು ಬಂದು ಇವತ್ತು ನಿಮ್ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮ ಮಾಜಿ ಸಂಸತ್ ಸದಸ್ಯರಾದಂತ ಎಲ್ಲ ಶಿವರಾಮೇಗೌಡರು ಬಂದಿದ್ದಾರೆ, ರಾಮಸ್ವಾಮಿ ಗೌಡರು ಕೂಡ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಈ ವೇದಿಕೆಗೆ ಬರ್ತಾ ಇದ್ದಾರೆ. ನಿಮ್ಮೂರಿನ ಸೊಸೆ ಮಾಲಾಶ್ರೀ ಅವರು ಬಂದು ಕಾಯ್ತಾ ಇದ್ದಾರೆ.
ಸರ್, ನಂದೊಂದು ಪ್ರಶ್ನೆ ಸರ್.
ನಿಮ್ಮೂರಿನ ಮೊಮ್ಮಗಳು ಯಾರು ಹೇಳಿ? ಯಾರು ಮೊಮ್ಮಗಳು? ಯಾರು? ಆ ಗೊತ್ತಿಲ್ವಾ ನಿಮ್ಗೆ?
ಆರಾಧನಾ.
ಯಾರು ಹೇಳಿ? ಕಾಂತಾರ ಎರಡು ಟು ನಿಮ್ಮೂರಿನ ಮೊಮ್ಮಗಳು
ಕಾಟೇರ.
ಕಾಟೇರ. ಸೊ ಅವರು ಕೂಡ ಇವತ್ತು ಬಂದಿದ್ದಾರೆ. ರಾಮು ಅವರ ಸುಪುತ್ರಿ, ದಿವಂಗತ ರಾಮು ಅವರ ಸುಪುತ್ರಿ. ಸೊ ಹಾಗಾಗಿ ಅನು ಪ್ರಭಾಕರ್ ಅವರು ಬಂದಿದ್ದಾರೆ, ಡಾಲಿ ಧನಂಜಯನವರು ಬರ್ತಾ ಇದ್ದಾರೆ. ಇನ್ಯಾರು ಬರ್ಬೇಕು?
ಕಿಚ್ಚ. ಯಾಕೆ ಸರ್?
ನಾನು ಹೇಳ್ದೆ ಕಿಚನ್ ಬರೋದಕ್ಕೆ ಈ ಸೌಂಡ್ಗೆಲ್ಲ ಬರ್ತಾರ ಅವರು?
ಚಾನ್ಸೇ ಇಲ್ಲ ಸರ್, ಇನ್ನೂ ಜಾಸ್ತಿ ಬೇಕು ಸರ್, ಇನ್ನೂ ಜಾಸ್ತಿ ಬೇಕಂತೆ.
ಆ
ಸಾಕ ಸರ್?
ಅವ್ರು ಕೇಳಿಸಿರಲ್ಲ ಸರ್, ಈಗ ಕೇಳಿಸಿಲ್ಲ ಅವ್ರಿಗೆ.
ಇದು ಕೇಳಿಸಲ್ವ ಸರ್? ಇನ್ನೂ ಜೋರಾಗಿ ಬೇಕಂತೆ. ಓಕೆನಾ ಸರ್?
ಆಯ್ತು, ಈಗೇನೋ ಸ್ವಲ್ಪ ಸಮಾಧಾನ ಆಗಿದೆ. ಬರ ಕೇಳ್ತೀನಿ ಬನ್ನಿ ಅಂತ, ನೋಡೋಣ ಆಗ ಬಂದಾಗ ಏನ್ ಮಾಡ್ತೀರಾ ಅಂತ.
ಸರ್, ಆದ್ರೂ ನಂದೊಂದು ಪ್ರಶ್ನೆ ಸರ್.
ಎಲ್
ಈ ಕಾರ್ಯಕ್ರಮ ಅಂತ ಬಂದಾಗ ನೀವು ಹೆಂಗ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಬಟ್ ಇಷ್ಟೊಂದು ಕಾಳಜಿ ವಹಿಸಿ ಇಷ್ಟು ಚೆನ್ನಾಗಿ ಮಾಡಿದಿರಲ್ಲ, ಏನ್ ಸ್ಫೂರ್ತಿ ಸರ್ ಇದಕ್ಕೆ?
ಯುವಕರು ಯುವಕರನ್ನ ಬೆಳೆಸಬೇಕು, ಹೊಸ ಪ್ರತಿಭೆಗಳನ್ನ ಗುರುತಿಸ್ಬೇಕು, ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗಬೇಕು, ಮಹಿಳೆಯರು ಸಹೋದರಿಯರು
ಓಕೆ
ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ. ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ. ಸೊ ಅವ್ರಿಗೊಂದು ಅವಕಾಶ ಸಿಕ್ತು ಅಂದ್ರೆ ಖಂಡಿತ ಅವರು ಕೂಡ ವಿಶ್ವದ ಗಮನವನ್ನ ಸೆಳೀತಕ್ಕಂಥ ಕೆಲಸವನ್ನ, ಅವಕಾಶಗಳು ವಂಚಿತ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಅದು ನನ್ನ ಮತ್ತು ಡಿ ಕೆ.